Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ನೋಟಿಫಿಕೇಶನ್ ಎಲ್ಲ ನಿಮಗೆ ಬರುತ್ತೆ. ಇವತ್ತಿನ ದಿನ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನ ಮಸಪ್ ಅಂತಾರೆ ನಮ್ಮ ಕಡೆ, ಇಲ್ಲಾಂದ್ರೆ ಸೊಪ್ಪಿನ ಸಾಂಬಾರ್ ಅಂತಾನೂ ಹೇಳ್ಬೋದು. ಮೊಸಪ್ಪು ಅಂತ ಯಾಕೆ ಬಂತು ಅಂದ್ರೆ ಈ ಸೊಪ್ಪನ್ನ ಮಸದ್ಬಿಟ್ಟು ಆಮೇಲೆ ಸಾಂಬಾರ್ ಮಾಡ್ತಾರೆ. ಸೊ ಹಂಗಾಗಿ ಮೊಸಪ್ಪು ಅಂತ. ನಾನಿಲ್ಲಿ ಹೇಗ್ ಮಾಡ್ತೀನಿ ಏನು ಅನ್ನೋದನ್ನ ಹೇಳಿ, ನಿಮ್ ಕಡೆ ಎಲ್ಲ ಏನ್ ಹೇಳ್ತೀರಾ ಅಂಡ್ ಈ ಸಾಂಬಾರ್ಗೆ ಏನ್ ಹೇಳ್ತೀರಾ ಅಂತೆಲ್ಲ ಕಮೆಂಟ್ ಮಾಡಿ. ಇವಾಗ ಸೊಪ್ಪುಗಳನ್ನ ನಾನಿಲ್ಲಿ ಒಂದು 4-5 ಥರ ತಗೊಂಡಿದ್ದೀನಿ. ಪಾಲಕ್ಕು, ಮೆಂತ್ಯ, ಸಬ್ಬಕ್ಕಿ, ಹಾಗೆ ಕೀರೆ ಸೊಪ್ಪು ಏನೋ, ದಂಟಿನ ಸೊಪ್ಪು ಇರ್ಲಿಲ್ಲ. ಸೊ ಹಾಗಾಗಿ ಹೇಗ್ ಮಾಡೋದು ಅನ್ನೋದನ್ನ ಹೇಳ್ತೀನಿ. ಇದಕ್ಕೆ ಇವಾಗ ಬೆಳ್ಳುಳ್ಳಿ, ಹಾಗೆ ಒಂದು ದೊಡ್ಡ ಟೊಮೊಟೊ, ಹಾಗೆ ಒಂದ್ 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತೆ ಈರುಳ್ಳಿ ಇಷ್ಟನ್ನು ತಗೊಂಡಿದ್ದೀನಿ. ಇದೆಲ್ಲ ಏನ್ ಮಾಡಕ್ಕೆ ಅಂದ್ಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಹೇಳ್ತೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ, ಹಾಗೆ 1 ಸ್ಪೂನ್ ಇಲ್ಲ 2 ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಬೇಕಾಗುತ್ತೆ. ಇಷ್ಟನ್ನು ಏನ್ ಮಾಡೋದು ಅಂದ್ರೆ ಸೊಪ್ಪು ಜೊತೆಗೆ ಹಾಕಿ ಎಲ್ಲ ಬೇಯಿಸೋದು. ನೋಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಮತ್ತೆ ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಇದು ಒಗ್ಗರಣೆಗೆ. ಹಾಗೆ ಸ್ವಲ್ಪ ಇದಕ್ಕೆ ಸಾಸಿವೆ, ನಿಮ್ಗೆ ಸಾಸಿವೆ ಜೊತೆಗೆ ಜೀರಿಗೆ ಬೇಕು ಅಂದ್ರೂ ಒಗ್ಗರಣೆಗೆ ಹಾಕೋಬಹುದು. ಹಾಗೆ ಬೆಳ್ಳುಳ್ಳಿ ಸಹ ಜಜ್ಜಿಬಿಟ್ಟು ಹಾಕೊಳ್ತೀರಾ ಅಂದ್ರೆ ಬೆಳ್ಳುಳ್ಳಿನೂ ಸಹ ಹಾಕೋಬಹುದು. ನಾನು ಬೆಳ್ಳುಳ್ಳಿ ಏನು ರುಬ್ಬಕ್ ಹಾಕ್ತಾ ಇಲ್ಲ, ಇಲ್ಲಿ ಬೇಯಿಸ್ಕೊಳಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಸೊಪ್ಪು. ಇನ್ನ ನೆಕ್ಸ್ಟ್ ಇನ್ನೊಂದು ಕುಕ್ಕರಲ್ಲಿ ಸ್ವಲ್ಪ ಬೇಳೆನ ನಾನು ತೊಳೆದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಬೇಳೆನೂ ಹಾಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ಜಾಸ್ತಿ ಸೊಪ್ಪು ಹಾಕಿ ಸ್ವಲ್ಪ ಬೇಳೆ ಕಮ್ಮಿ ಹಾಕಿದ್ರು ಪರವಾಗಿಲ್ಲ, ಇಲ್ಲಾಂದ್ರೆ ಬೇಳೆನೇ ಜಾಸ್ತಿ ಹಾಕಿ ಸೊಪ್ಪು ಕಮ್ಮಿ ಹಾಕಿದ್ರು ಅದು ಪರವಾಗಿಲ್ಲ. ಇಲ್ಲ ಎರಡು ಒಟ್ಟಿಗೆ ಒಂದೇ ಸಮವಾಗಿ ತಗೋತೀರಾ ಅಂದ್ರೆ ತಗೋಬಹುದು. ನಾನಿಲ್ಲಿ ಸ್ವಲ್ಪ ಸೊಪ್ಪೆ ಜಾಸ್ತಿ ತಗೊಂಡಿದ್ದೀನಿ ಬೇಳೆಕ್ಕಿಂತ. ಈಗ ಎಲ್ಲಾನು ಹಾಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅಂದ್ರೆ ಇವಾಗ ತೊಳೆದಿರಂತಹ ಬೇಳೆಗೆ ಅಂದ್ರೆ ಕುಕ್ಕರಲ್ಲಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಮತ್ತೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಾಗುತ್ತೆ, ಗಮ್ಮ ಅಂತ ಇರುತ್ತೆ ಸಾಂಬಾರ್ ಮಾತ್ರ. ಹಾಗೆ ಇಲ್ಲಿ ಸೊಪ್ಪು ಹಾಕ್ತಾ ಇದ್ದೀನಿ. ಸೊಪ್ಪು ಜಾಸ್ತಿನೇ ಹಾಕೊಂಡ್ರು ಇನ್ನೂ ಚೆನ್ನಾಗಾಗುತ್ತೆ. ಎಷ್ಟ್ ಜನ ಇರ್ತೀರಾ ಬೇಕಾದ್ರೆ ಅಷ್ಟ್ ಜನ ನೋಡ್ಕೊಂಡು ನಿಮ್ಮ ಅಳತೆ ಪ್ರಕಾರ ಹಾಕೊಳ್ಳಿ. ನಾನಿಲ್ಲಿ ಫುಲ್ಲು ಕುಕ್ಕರ್ ಇದು ತುಂಬ ಹೋದ್ರುನು ಬೆಂದು ಬೆಂದು ಅದು ಸ್ವಲ್ಪನೇ ಆಗುತ್ತೆ. ಸೊ ಹಂಗೆ ಈಗ 1 ಸ್ಪೂನ್ ಅಷ್ಟು, 1-1.5 ಸ್ಪೂನ್ ಅಷ್ಟು ಧನಿಯಾ ಪೌಡರ್ನ ಹಾಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಸ್ವಲ್ಪ ಹಾಕೊಂಡು ಆಮೇಲೆ ಸಾಂಬಾರ್ ಮಾಡ್ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಹಾಕೋಬಹುದು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಏನು ಬೇಳೆ ನೀರು ಎಲ್ಲ ಕೆಳಗಡೆ ಇರುತ್ತಲ್ಲ ಸ್ವಲ್ಪ ತಳದಲ್ಲಿ, ಅದನ್ನ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು, ಸೊಪ್ಪಲ್ಲೂ ಸ್ವಲ್ಪ ನೀರು ಬಿಡುತ್ತಲ್ಲ, ಸೊ ಹಾಗಾಗಿ ಇದನ್ನ ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಈ ರೀತಿ. ಇವಾಗ ನಾನು ಒಂದು 4 ವಿಶಿಲಾದ್ರೂ ತಗೊಳ್ತೀನಿ, ಇಲ್ಲ 3 ವಿಶಿಲು ಇಲ್ಲ 4 ವಿಶಿಲಾದ್ರೂ ತಗೋತೀನಿ. ತುಂಬ ಚೆನ್ನಾಗೂ ಬೆಂದೋಗುತ್ತೆ ಬೇಗನೆ. ನೋಡಿ ಈ ರೀತಿಯಾಗಿ ಸೊಪ್ಪು ಬೇಳೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದೋಗಿದೆ. ಮಾಮೂಲಿ ತೊಗರಿ ಬೇಳೆ ಬೇಕಾದ್ರೂ ಹಾಕೋಬಹುದು. ನಾನಿಲ್ಲಿ ಮಸೂರ್ ದಾಲ್ನ ಯೂಸ್ ಮಾಡೋದು ಯಾವಾಗಲೂ, ಸೊ ಹಂಗಾಗಿ ಅದನ್ನೇ ಹಾಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಅದು ತಣ್ಣಗಾಗೋ ಅಷ್ಟರಲ್ಲಿ ಈಗ ಒಂದು ಕಡಾಯಿಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆ ಮಾಡ್ಕೋಬೇಕು ಸಾಂಬಾರ್ಗೆ. ಸೊ ಹಂಗಾಗಿ ಇಲ್ಲಿ ನಾನು ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿರುವಂತಹ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಬೇಕು ಅಂದ್ರೂ ಇದಕ್ಕೆ ಹಾಕೋಬಹುದು ಒಗ್ಗರಣೆಗೆ. ನಾನು ರುಬ್ಬಕ್ಕೆ ಹಾಕಿರೋದ್ರಿಂದ ಒಗ್ಗರಣೆಗೆ ಏನು ಹಾಕ್ತಾ ಇಲ್ಲ. ಸೊ ಇದನ್ನ ಇವಾಗ ತಣ್ಣಗಾಗ್ಬಿಡ್ತೀನಿ. ಅಷ್ಟರಲ್ಲಿ ಈ ಕಡೆ ಸೊಪ್ಪು ಮತ್ತೆ ಬೇಳೆ ಎಲ್ಲ ಸ್ವಲ್ಪ ತಣ್ಣಗಾಗಿತ್ತು, ಅದನ್ನ ಇವಾಗ ರುಬ್ಕೊಳ್ತಾ ಇದ್ದೀನಿ. ರುಬ್ಬೋದು ಅಂದ್ರೆ ಫುಲ್ ಪೇಸ್ಟ್ ರೀತಿ ಮಾಡ್ಕೊಳ್ಳೋದಲ್ಲ, ಸ್ವಲ್ಪ ತರಿ ತರಿಯಾಗಿ ಒಂದ್ ರೌಂಡ್ ಹಾಕಿದ್ರೆ ಸಾಕು. ಒಂದ್ಸತಿ ಆನ್ ಮಾಡಿ ಆಫ್ ಮಾಡಿದ್ರೆ ಮುಗ್ದೋಯ್ತು ಅಷ್ಟೇನೆ, ನೀಟಾಗಿ ಆಗೋಗುತ್ತೆ. ಇಷ್ಟನ್ನೇ ಬೇಗ ಈಸಿಯಾಗಿ ಆಗಂತ ಸಾಂಬಾರು ಯಾರಿಗೆಲ್ಲ ಇಷ್ಟ, ಇದು ಮುದ್ದೆ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ರೈಸ್ ಜೊತೆಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ ಎಲ್ಲಾರ್ಗುನು. ಯಾರಿಗೆಲ್ಲ ಈ ಸಾಂಬಾರ್ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಅಂಡ್ ನಿಮ್ ಕಡೆ ಎಲ್ಲ ಏನಂತೀರಾ ಈ ಸಾಂಬಾರ್ಗೆ ಅಂತಾನೂ ಹೇಳಿ. ನಮ್ ಕಡೆ ಎಲ್ಲ ಹಿಂಗೆ ಮಸಪ್ ಅಂತ ಹೇಳ್ತೀವಿ, ಅಂದ್ರೆ ಸೊಪ್ಪನ್ನ ಮಸ್ತ್ ಬಿಟ್ಟು ಮಾಡೋದು. ಬಟ್ ನಾನಿಲ್ಲಿ ನೋಡಿ ಈ ತರ ಮಾಡ್ತಾ ಇರೋದು. ನಿಮ್ ಕಡೆನೂ ಹೀಗೆ ಮಾಡ್ತೀರಾ? ಮಿಕ್ಸಿಗೆ ಹಾಕಿ ಸ್ವಲ್ಪ ಒಂದ್ ರೌಂಡ್ ಈ ತರ ಆಡಿಸ್ಬಿಟ್ಟು ಆಮೇಲೆ ಹಾಕೋತೀರಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನಾವ್ ಇದೇ ತರನೇ ಮಾಡೋದು. ತುಂಬಾನೇ ರುಚಿಯಾಗಿರುತ್ತೆ ಮಾತ್ರ ಸಾಂಬಾರು. ಒಂದ್ಸತಿ ತಿನ್ನೋರು, ಒಂದ್ಸತಿ ಊಟ ಮಾಡೋರು ಎರಡ್ ಸತಿನಾದ್ರೂ ಊಟ ಮಾಡೇ ಮಾಡ್ತಾರೆ ಈ ಸಾಂಬಾರ್ಗೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ಲಾರು ಇಷ್ಟಪಡ್ತಾರೆ ಈ ಸಾಂಬಾರ್ನ. ಸೊ ಹಾಗೆ ಇವಾಗ ಏನ್ ರುಬ್ಬಿದ್ನೋ ಎರಡ್ ಸತಿ ರುಬ್ಕೊಂಡೆ, ಅದನ್ನ ಎಲ್ಲಾನು ಒಗ್ಗರಣೆಗೆ ಹಾಕ್ಬಿಟ್ಟು, ಅಂದ್ರೆ ಒಗ್ಗರಣೆ ಮಾಡ್ಕೊಂಡಿರೋದಕ್ಕೆ ಹಾಕಿ ನೀರ್ ಎಷ್ಟ್ ಬೇಕು ನಿಮ್ಗೆ ನೋಡ್ಕೊಂಡು ಹಾಕೊಳ್ಳಿ. ಇದು ಸಾಂಬಾರು ಗಟ್ಟಿ ಬಂದೇ ಬರುತ್ತೆ, ಸೊಪ್ಪು ಸಾಂಬಾರಲ್ವಾ, ಬೇಳೆ ಎಲ್ಲ ಹಾಕಿರೋದ್ರಿಂದ. ನೀರ್ ಎಷ್ಟ್ ತೆಳ್ಳಗ್ ಬೇಕೋ ಅಥವಾ ಮೀಡಿಯಂ ಆಗಿ ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನಾರ್ಮಲ್ ಆಗಿ ಮಾಡ್ಕೋತಾ ಇದ್ದೀನಿ ರೈಸ್ಗಲ್ವಾ, ಸೊ ಹಂಗೆ. ಮುದ್ದೆಗಾದ್ರೆ ಸ್ವಲ್ಪ ಚೆನ್ನಾಗಿ ಇನ್ನೊಂದ್ ಸ್ವಲ್ಪ ತೆಳ್ಳಗ್ ಬೇಕಾದ್ರೆ ನೀರ್ ಹಾಕೊಂಡು ಮಾಡ್ಕೋಬಹುದು. ನಾನಿಲ್ಲಿ ರೈಸ್ ಜೊತೆಗೆ ಮಾಡ್ತಿರೋದ್ರಿಂದ ನಾರ್ಮಲ್ ಆಗಿ ಈ ತರ ಮಾಡ್ಕೊಂಡೆ. ಉಪ್ಪು ಖಾರ ನೋಡಿ ಕುದಿಸ್ಕೊಂಡ್ರೆ ಮೊಸಪ್ಪಿನ ಸಾಂಬಾರು ರೆಡಿ ಆಗುತ್ತೆ. ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಮೊಸಪ್ಪು ಸಾಂಬಾರು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಹೇಗ್ ಬಂತು ಈ ರೆಸಿಪಿ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ. ಬಾಯ್ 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 ಬಾಯ್.